ಮಹಬೂಬ್ ಸುಬಾನಿ ಅವರಿಗೆ
ಮತ್ತೆ ಜಾಗರಣೆ ಮಾಡ್ಬೇಕು.
ಹೃದಯಪೂರ್ವಕವಾಗಿ ಸ್ಮರಣೆ ಮಾಡ್ತಾ, ಮಹಬೂಬ್ ಸುಬಾನಿಯವರ ವರ ಸಂಜಾತರಾಗಿ ಜನಿಸಿ
ಇಬ್ರು ಬೇಸ್ ಹೊಡೆದಾರ್ಲಿ.
ಇಲ್ಲಿಂದಲೇ ಹಚ್ಚಿರ್ತಕ್ಕಂತಹ ಗಿಡ ಇವತ್ತು ಹೆಮ್ಮರವಾಗಿ ಬೆಳೆದು ಇಡೀ ಜಗತ್ತಿಗೆ ಹಣ್ಣನ್ನು ಕೊಡ್ತಕ್ಕಂತಹ ಮರವಾಗಿ ಬೆಳೆದಿರ್ತಕ್ಕಂಥ ಪರಮಪೂಜ್ಯ ಶಂಕರಲಿಂಗ ಶ್ರೀಗಳಲ್ಲಿ, ಅವರ ಪಾದಪದ್ಮಗಳಲ್ಲಿ ನನ್ನ ಹಣೆಯನ್ನು ನಮಸ್ಕರಿಸುತ್ತಾ, ಈಗಾಗಲೇ ನಮ್ಮ ಸಹೋದ್ಯೋಗಿ ಆಗಿರ್ತಕ್ಕಂಥ ಬಿರಾಜ್ ಸರ್ ಬಹಳಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
ನಿನಗೆ
ಅದು ನನ್ನ ಕೆಲವೇ ಕೆಲವು ವಿಚಾರಗಳನ್ನು ಇಲ್ಲಿ ಹೇಳಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಒಂದು ಗಾದೆ ಮಾತು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ. ಆದರೆ ಕುಂಡ್ಕರ್ಚಿಗೆ ಗ್ರಾಮಕ್ಕೆ ಇಲ್ಲಿ ಗಾದೆಯೂ ಸಹ ಸುಳ್ಳಾಗಿದೆ ಅಂತಕ್ಕಂಥದ್ದನ್ನ ನಾವು ಕಾಣ್ಬೋದು. ಒಂದು ಮಾತು ಹೇಳ್ತಾರೆ, ಹಿತ್ತಲ ಗಿಡ ಔಷಧಕ್ಕೆ ಮದ್ದಲ್ಲ, ಹಿತ್ತಲ ಗಿಡ ಮದ್ದಲ್ಲ. ಆದ್ರೆ ಇಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಶಂಕರಲಿಂಗ ಶ್ರೀಗಳು ಅದನ್ನ ಮೀರಿರ್ತಕ್ಕಂಥವರಾಗಿದ್ದಾರೆ. ಇದೇ ಗ್ರಾಮದಲ್ಲಿ ಹುಟ್ಟಿ ಇದೇ ಗ್ರಾಮದಲ್ಲಿ ಆ ಒಂದು ಮಹಿಮಾ ಪುರುಷನ ಕೃಪೆಯಿಂದ ಅವರು ಹೊರಹೊಮ್ಮಿ ಸರ್ ಹೇಳಿದ್ರು, ಸಂಸಾರದ ಎಲ್ಲ ಒಂದು ತ್ಯಾಗವನ್ನ ಮಾಡಿ ಅತ್ಯುಗ್ರವಾಗಿರ್ತಕ್ಕಂಥ ಅನುಷ್ಠಾನಗಳನ್ನ ಮಾಡುವ ಮೂಲಕ ಹದಿಮೂರು ಸಾರಿ ಅನುಷ್ಠಾನವನ್ನ ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸು- ಒಂದು ಸುಲಭವಾಗಿರ್ತಕ್ಕಂಥ ಇದು ಅಲ್ಲ. ನಾವಿಲ್ಲಿ ಕುತ್ಕೊಂಡಿದ್ದೀವಿ, ಇನ್ನೊಂದು ಅರ್ಧ ಗಂಟೆ ಹಿಂಗೆ ಕುತ್ಕೊಂಡ್ರಪ್ಪ ಅಂದ್ರೆ ಯಾರು ಹಂಗೆ ಕುಡಂಗಿಲ್ಲ. ಕಾಲ್ ಹಾಕ ಆ ಕಡೆ ಆ ಬಾಜುದವ್ರಿಗೆ ಬಡಿಸೋದು, ಇದು ಮಾಡೋದು, ಇಷ್ಟು ಕೊಡಾಕ ಹಂಗೆ. ಆದ್ರೆ ನೂರ ಎಂಟು ದಿವಸ, ನೂರ ಒಂಬತ್ತು ದಿವಸ ಅನುಷ್ಠಾನ ಮಾಡೋದು, ಅದು ನಿರಾಹಾರವಾಗಿ ಅನುಷ್ಠಾನ ಮಾಡ್ತಕ್ಕಂಥದ್ದು ಏನಿದೆ ಇಲ್ಲ, ಅದು ಬಹಳ ಸುಲಭವಾಗಿರ್ತಕ್ಕಂತಹ ಕೆಲಸ. ನಾವು ಈಗ ಮ- ಮೊನ್ನೆ ತಾನೇ ವಿಜಯದಶಮಿಯನ್ನು ಆಚರಣೆ ಮಾಡಿದ್ವಿ. ಅಲ್ಲಿ ದೇವಿ ಏನು ಆರಾಧಿಸಿದ್ವಿ, ನಮಗೆಲ್ಲ ರೀತಿಯಿಂದಲೂ ನಮ್ಮನ್ನ ಕಾಪಾಡಮ್ಮ ಅಂತಕ್ಕಂಥದ್ದನ್ನ ನಾವು ಪರಿಪರಿಯಾಗಿ ಅವಳಲ್ಲಿ ಆ, ನವರಾತ್ರಿ ಒಂಬತ್ತು ದಿನಗಳ ಕಾಲ ಅವಳನ್ನ ಬೇರೆ ಬೇರೆ ವೇಷಗಳಲ್ಲಿ, ಬೇರೆ ಬೇರೆ ರೂಪಗಳಲ್ಲಿ, ಬೇರೆ ಬೇರೆ ಅವತಾರಗಳಲ್ಲಿ ನಾವು ಅವಳನ್ನು ಕೊಂಡಾಡ್ತಾ ಆ ವಿಜಯದಶಮಿಯನ್ನು ಕೊನೆಯದಾಗಿ ನಾವು ಆಚರಿಸಿದೆವು. ಆ ದೇವಿಯ ನೋಡ್ತೇವೆ, ಹಲವಾರು ಕೈಗಳನ್ನ ಇಟ್ಕೊಂಡಿದ, ಒಂದೊಂದು ಕೈಗಳಲ್ಲಿ ಒಂದೊಂದು ಆಯುಧಗಳನ್ನ ಆ ತಾಯಿ ಇಟ್ಕೊಂಡಿದ. ಯಾಕೆ ಒಂದು ಕ್ಷಣ ನಾವು ಯೋಚನೆ ಮಾಡಬಹುದಲ್ಲ, ಅದೇ ತಾಯಿಯ ತಾಯಿಯನ್ನ ನಮ್ಮ ಗುರುಗಳ ಸ್ವರೂಪದಲ್ಲಿ ನೋಡಿದಾಗ ಅವರು ಸರ್ ಹೇಳ್ದ ಹಾಗೆ ನಮ್ಮ ಕಣ್ಣಿಗೆ ಏನಪ್ಪಾ ಅಂತಂದ್ರೆ ನಾವು ಹೆಂಗದೀವಿ ಹಂಗಾದಾರ ಬಟ್ಟೆ ಏನಪ್ಪಾ ಅಂದ್ರೆ ನಾವು ಬಿಳೆ ಬಟ್ಟೆ ಹಾಕೊಂಡು ಅವು ಕೆಳ ಬಟ್ಟೆ ಹಾಕೊಂಡು ಏನು ಭಾಳ ಫರಕ್ ಇಲ್ಲ. ನಾವೇನು ಊಟ ಮಾಡ್ತೀವಿ ಅವರು ಅದನ್ನೇ ಊಟ ಮಾಡ್ತಾರೆ. ಆದರೆ ನಾವು ನೋಡುವಂತಹ ನೋಟ ಏನಿದೆ ಅಲ್ಲ, ಅದು ಬದಲಾವಣೆ, ಆ ಬದಲಾವಣೆ ಆಗ್ಬೇಕಾಗಿ ಅವರಲ್ಲಿರ್ತಕ್ಕಂಥ ಶಕ್ತಿಯನ್ನ ಅರಿಯದ ಹೊರತು ನಾವು ಅದನ್ನು ನಮಗೆ ತಿಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರದೊಂದು ಬಹುಮುಖವಾಗಿರ್ತಕ್ಕಂಥ ವ್ಯಕ್ತಿತ್ವ. ನಾವು ಈಗ ಗ್ರಾಮಕ್ಕೆ ಇದನ್ನ ಸರ್ ನಾವು ಮಲ್ಲೇಸಲ್ಲಿ ಬಂದಾಗ ತಾಯಿಯವರನ್ನ ಇಲ್ಲಿ ಭೇಟಿಯಾಗಿ ಭೇಟಿಯಾಗಿ ನಮಗೆ ಆ ಒಂದು ಒಂದು ನಾಲ್ಕು ಪುಸ್ತಕ ಕೊಟ್ಟರು. ಆ ಪುಸ್ತಕದಲ್ಲಿ ಇರ್ತಕ್ಕಂತಹ ಒಂದು ಕುಡಿತದ ದುಶ್ಚಟವನ್ನ ಬಿಟ್ಟಿರ್ತಕ್ಕಂಥವ್ರ ಒಂದು ಯಾದಿ ನಾವು ನೋಡಿದ್ವಿ. ಬರೀ ನಾಲ್ಕು ಪುಸ್ತಕದಲ್ಲಿ ಹದಿನಾಲ್ಕು ಸಾವಿರದ ಒಂದು ನೂರು ಆ ಹೆಸರನ್ನ ಅಲ್ಲಿ ದಿನಾಂಕ, ಅವ್ರ ಹೆಸರು, ಅವ್ರ ಮೊಬೈಲು, ಊರು ಏನಪ್ಪಾ ಅಂದ್ರೆ ಸಾಕ್ಷೀಕರಿಸಿದ. ಇದೇನು ಕತೆ ಹೇಳ್ತಾ ಇಲ್ಲ ಇಲ್ಲಿ, ನಮ್ಗೆ ಯಾರೂ ಕತೆ ಹೇಳ್ತಾ ಇಲ್ಲ, ಅದಕ್ಕೆ ದಾಖಲೆಗಳಿವೆ. ಕೆಲವಷ್ಟು ಏನಪ್ಪಾ ಅಂತಂದ್ರೆ ಅದು ಗೊತ್ತಿಲ್ಲದೇನೆ ಅವುಗಳನ್ನ ಹರಿದ್ಬಿಟ್ಟು ಚುಮ್ಮರಿನೋ ಮತ್ತೊಂದು ಏನಪ್ಪಾ ಕೊಟ್ಟಿರ್ತಕ್ಕಂಥದ್ದು ಇದೆ. ಇಲ್ಲಿ ಇನ್ನೂ ಇನ್ನೊಂದಿಷ್ಟು ಜನ ಹುಡುಕಿಟ್ರು ಇಟ್ಟಿರ್ತೀವಿ, ಬಂಡ್ರಪ್ಪ ಇನ್ನೊಂದ್ಸಲ ಬಂದ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ಆ ಮಹಿಮಾ ಪುರುಷ ನಾವು ನಮ್ಮ ತಾಯಿ ಅಂದ್ರೆ ಬೇಡ್ತಾ ಇರ್ತಾರೆ, ಕೊಡುವ ತಾಯಿ ಕುಡುಕನಲ್ಲದ ಗಂಡನ್, ಕುಡುಕ ಗಂಡ ಇದ್ದಿರ್ತಕ್ಕಂಥ ನಮ್ಮ ತಾಯಿಯರ ಗೋಳು ಯಾ ಅದು ದೇವರಿಗೆ ಬಲ್ಲ. ಅಂತಹ ಒಂದು ಕುಡುಕತನದಿಂದ ಏನು ಇಡೀ ಸಂಸಾರ ಹಾಳಾಗಿರ್ತದೆ. ಆ ಸಂಸಾರವನ್ನ ಕ್ಷಣ ಮಾತ್ರದಲ್ಲಿ ಏನೂ ಇಲ್ಲ. ಇಲ್ಲಿ ಗುರುಗಳಲ್ಲಿ ಯಂತ್ರ ಇಲ್ಲ, ತಂತ್ರ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಅವರ ಪ್ರಸಾದ, ಅವ್ರು ಕೊಡ್ತಕ್ಕಂಥ ಪ್ರಸಾದವನ್ನ ನೀರು ಬ ನೀರಿನ ಬಾಟ್ಲೊಳಗೆ ಹಾಕಿಬಿಟ್ಟು ಮೈಬೂಸುಬಾನ್ ದರ್ಗಾದ ಮೇಲೆ ಇಟ್ಟು ನೀವು ಅದನ್ನು ಒಂಬತ್ತು ದಿವಸ ತೋಡ್ರಪ್ಪ ಅಂತ ಇಷ್ಟೇ ಹೇಳೋದನ್ನ ಕೇಳಿದ್ದೇವೆ, ಇಷ್ಟೇ ಮಾಡ್ತಾರೆ. ಆದ್ರೆ ಅವರೆಲ್ಲರೂ ಬಿಟ್ಟು ಅವರು ಹಲವಾರು ಏನಪ್ಪಾ ಅಂತಂದ್ರೆ ತಮ್ಮ ಆ, ಸಂಸಾರಗಳನ್ನ, ತಮ್ಮ ಕುಟುಂಬಗಳನ್ನ ಉದ್ಧರಿಸಿಕೊಂಡು ಇವತ್ತೇನಪ್ಪಾ ಅಂತಂದ್ರೆ ಅವ್ರು ಉದ್ಧಾರ ಆಗಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದಾಗಿದೆ.